karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏನು ಆ, ಪೊಲೀಸರ ಹೆಸರನ್ನು ಯೂಸ್ ಮಾಡ್ಕೊಂಡು ರಾಮನಗರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಹೆಸರನ್ನ ದುರುಪಯೋಗ ಮಾಡ್ಕೊಂಡು ಆ, ಒಬ್ಬ ಆ, ವ್ಯಾಪಾರಿ ಹತ್ರ ದುಡ್ಡು ಇಸ್ಕೊಂಡಿರ್ತಾನೆ. ಅದ್ರ ಪ್ರಯುಕ್ತ ನಾವು ಇಮಿಡಿಯೇಟ್ ಆಗಿ ಒಂದು ಕೇಸ್ ದಾಖಲು ಮಾಡಿ ಆ ಕೇಸ್ನಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದ್ದೀವಿ ಹಾಗೂ ಫರ್ದರ್ ಪ್ರೊಸೀಜರ್ಸ್ ಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದೇನೊಂದು ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ವ್ಯಾಪಾರಿ ಒಂದು ಬಿಸ್ನೆಸ್ ನಡೆಸ್ತಿರ್ತಾರೆ. ಅದ್ರ ರಿಲೇಟೆಡ್ ಪತ್ರಕರ್ತರು ಅಂತ ಎಂಬ ಒಂದು ಸೋಗಿನಲ್ಲಿ, ಪ್ರೆಸ್ನವರು ಅಂತ ಹೇಳಿ ಒಂದು ಸೋಗಿನಲ್ಲಿ ಹೋಗಿ ಅವ್ರಿಗೆ ಆ ಇದ್ರ ಬಗ್ಗೆ ನಾವು ಮಾಹಿತಿಯನ್ನ ಹಾಕ್ತೀವಿ, ನಿಮ್ಮನ್ನ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿ ಏನು ಅವ್ರು ಎಕ್ಸ್ಟಾರ್ಟ್ ಮಾಡಿರ್ತಾರೆ. ಅದ್ರ ಬಗ್ಗೆ ಏನು ಬಿಸಿನೆಸ್ ಪರ್ಸನ್ ಇರ್ತಾನೆ, ಅವ್ನು ಬಂದು ನಮ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಇಮಿಡಿಯೇಟ್ ಆಗಿ ನಾವು ಆಕ್ಷನ್ ತಗೊಂಡಿದ್ದೀವಿ. ಪೊಲೀಸ್ ಅಂತ ಹೇಳಿಯಾರೆ, ಅದ್ರ ಬಗ್ಗೆ ನಾವು ಕ್ರಮ ಕೈಗೊಂಡಿದ್ದೀವಿ. ಮತ್ತೆ ಇನ್ನು ಮುಂದೆ ಈ ರೀತಿ ಏನಾದ್ರೂ ನಮಗೆ ಪೊಲೀಸ್ ಅವ್ರು ಗೊತ್ತಿದ್ದಾರೆ, ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ, ಮತ್ತೆ ಪೊಲೀಸ್ ಅವ್ರನ್ನ ಹೆಸರು ಯೂಸ್ ಯೂಸ್ ಮಾಡ್ಕೊಂಡು ಏನಾದ್ರು ದುರುಪಯೋಗ ಮಾಡ್ಕೊಂಡಂತ ಸಮಯದಲ್ಲಿ ದಯವಿಟ್ಟು ನೇರವಾಗಿ ನಮ್ಮನ್ನೇ ಸಂಪರ್ಕಿಸಿ ಅಥವಾ ನಮ್ಮ ಸ್ಟೇಷನ್ ಅವ್ರನ್ನ ಸಂಪರ್ಕಿಸಿ. ನಾವು ಇಮಿಡಿಯೇಟ್ ಆಗಿ ಅಂತವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಯಾರೇ ಈ ರೀತಿ ದುರುಪಯೋಗ ಮಾಡ್ಕೊಂಡ್ರು ಅವರನ್ನ ಕಾನೂನು ರೀತಿಯ ಅವ್ರ ಮೇಲೆ ಕ್ರಮಗಳನ್ನು ನಾವು ಕೈಗೊಳ್ತೀವಿ.